ನಮಸ್ಕಾರ ವೀಕ್ಷಕರೇ, ಚಾನಲ್ಗೆ ಮತ್ತೆ ಸ್ವಾಗತ. ಇದು ಕಲಿಕೆ, ಪ್ರವಾಸ ಮತ್ತು ಸಂಶೋಧನೆಯಿಂದ ನಿಮ್ಮನ್ನು ಸಂಪರ್ಕಿಸುವ ಚಾನಲ್. ಇಂದು ನಾವು ಕರ್ನಾಟಕದ ಅತ್ಯಂತ ಐತಿಹಾಸಿಕ ಮತ್ತು ಸುಂದರವಾದ ಸ್ಥಳವಾದ ಬಾದಾಮಿಯತ್ತ ನಿಮ್ಮನ್ನು ಒಂದು ವಿಶೇಷ ಯಾನಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಇದು ಕೇವಲ ಪ್ರವಾಸ ಮಾತ್ರವಲ್ಲ, ಬರುತ್ತಿರುವ ಒಂದು ಸಾವಿರ ನಾನ್ನೂರ ವರ್ಷಗಳ ಹಿಂದಿನ ನಮ್ಮ ಸಂಸ್ಕೃತಿ, ಕಲೆ ಮತ್ತು ಇತಿಹಾಸದ ಘನತೆಯನ್ನು ನಾವು ನಡೆಯುತ್ತಾ ಅನುಭವಿಸುವ ಪಯಣ. ಆದ್ದರಿಂದ ಕೊನೆಯವರೆಗೂ ನಮ್ಮ ಜೊತೆಗೇ ಇರಿ. ಬಾದಾಮಿಯ ಅದ್ಭುತಗಳನ್ನು ಜೊತೆ ಸೇರಿ ಅನ್ವೇಷಿಸೋಣ. ಬನ್ನಿ, ನಮ್ಮ ಪ್ರಯಾಣವನ್ನು ಪ್ರಾರಂಭಿಸೋಣ. ಬಾದಾಮಿ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧ ಐತಿಹಾಸಿಕ ಪಟ್ಟಣ. ಆರನೇ ಶತಮಾನದಿಂದ ಎಂಟನೇ ಶತಮಾನವರೆಗೆ ದಕ್ಷಿಣ ಭಾರತದ ದೊಡ್ಡ ಭಾಗವನ್ನು ಆಳಿದ ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿ ಇದೇ ಬಾದಾಮಿ. ಇಂದು ಬಾದಾಮಿ ತನ್ನ ಬಂಡೆಗುಹೆಗಳಿಗಾಗಿ, ಕೆಂಪು ಮರಳುಗಲ್ಲು ಬೆಟ್ಟಗಳಿಗಾಗಿ, ಶಿಲಾಶಾಸನಗಳಿಗಾಗಿ ಮತ್ತು ಅದ್ಭುತ ನೈಸರ್ಗಿಕ ದೃಶ್ಯಗಳಿಗಾಗಿ ಪ್ರಸಿದ್ಧವಾಗಿದೆ. ಪಟ್ಟಣಕ್ಕೆ ಪ್ರವೇಶಿಸಿದ ಕ್ಷಣವೇ ಸುತ್ತಮುತ್ತಲಿರುವ ಕೆಂಪು ಬಂಡೆಗಳು ಕಣ್ಣು ಕಾಣಲು ಶುರುವಾಗುತ್ತವೆ. ಈ ಬಂಡೆಗಳು ವಿನೂತನ ನೈಸರ್ಗಿಕ ಸೌಂದರ್ಯ ಮಾತ್ರವಲ್ಲ, ಇದರೊಳಗೆ ಭಾರತೀಯ ಇತಿಹಾಸದ ಸಾವಿರಾರು ಕತೆಗಳಿರುತ್ತವೆ. ಬಾದಾಮಿಯ ಪ್ರಮುಖ ಆಕರ್ಷಣೆ ರಾಕ್ಕಟ್ ಗುಹೆ ಮಂದಿರಗಳು. ಹೆಬ್ಬೆಟ್ಟದ ಮೇಲಿರುವ ನಾಲ್ಕು ಗುಹೆಗಳು ಕಲ್ಲನ್ನೇ ಕಡಿದು ನಿರ್ಮಿಸಿದ ದೇವಾಲಯಗಳು. ಪ್ರತಿಯೊಂದು ಗುಹೆಯೂ ಇಲ್ಲಿ ಬದುಕಿದ್ದ ಶಿಲ್ಪಿಗಳು ಹೊಂದಿದ್ದ ಅದ್ಭುತ ಕೌಶಲ್ಯಕ್ಕೆ ಸಾಕ್ಷಿ. ಗುಹೆ ಒಂದು ಶಿವನಿಗೆ ಸಮರ್ಪಿತ. ಇದರಲ್ಲಿ ಹದಿನೆಂಟು ಭಿನ್ನವಾದ ನೃತ್ಯ ಭಂಗಿಗಳಲ್ಲಿ ನಟರಾಜನಾಗಿ ಶಿವನ ಭವ್ಯ ಶಿಲ್ಪವಿದೆ. ಗೋಡೆಗಳು, ತೂಣಗಳು ದೇವರ ಕತೆಗಳಿಂದ ತುಂಬಿವೆ. ಗುಹೆ ಎರಡು ವಿಷ್ಣುವಿಗೆ ಅರ್ಪಿತ. ತ್ರಿವಿಕ್ರಮರೂಪ, ವರಾಹಾವತಾರ ಇತ್ಯಾದಿ ರೂಪಗಳಲ್ಲಿ ವಿಷ್ಣುವಿನ ಶಿಲ್ಪಗಳು ಇಲ್ಲಿ ಕಾಣುತ್ತವೆ. ಅವುಗಳಲ್ಲಿರುವ ಕಲಾತ್ಮಕತೆ ತುಂಬಾ ಸೂಕ್ಷ್ಮ. ಗುಹೆ ಮೂರು ಅತಿ ದೊಡ್ಡದು, ಅತಿ ಸುಂದರವೂ ಹೌದು. ಇದಲ್ಲಿಯೂ ವಿಷ್ಣುವಿನ ನಾನಾ ರೂಪಗಳ ದರ್ಶನ. ಇದರ ಮೇಲ್ಚಾವಣಿಯಲ್ಲಿ ಆಗಿನ ಕಾಲದ ಬಣ್ಣದ ಚಿತ್ರಗಳ ಗುರುತುಗಳನ್ನು ನೋಡಬಹುದು. ಇದು ಭಾರತೀಯ ಶಿಲ್ಪಕಲೆ ಮತ್ತು ಬೌದ್ಧಿಕ ಸಾಮರ್ಥ್ಯದ ಅದ್ಭುತ ಉದಾಹರಣೆ. ಗುಹೆ ನಾಲ್ಕು ಜೈನ ಧರ್ಮದ ಗುಹೆ. ಇಲ್ಲಿ ಮಹಾವೀರ ಮತ್ತು ಪಾರ್ಶ್ವನಾಥ ಸೇರಿದಂತೆ ಜೈನ ತೀರ್ಥಂಕರ ಶಿಲ್ಪಗಳಿವೆ. ಇದರ ಮೂಲಕ ಚಾಲುಕ್ಯ ಕಾಲದಲ್ಲಿ ಹಿಂದೂ ಜೈನ ಧರ್ಮಗಳ ಸಹಜ ಸಹಬಾಳ್ವೆ ಸ್ಪಷ್ಟವಾಗುತ್ತದೆ.
ಗುಹೆಗಳ ಮೇಲಿನಿಂದ ನೋಡಿದಾಗ ಕಣ್ಣಿಗೆ ಬೀಳುವುದೇ ಅಗಸ್ತ್ಯ ತೀರ್ಥ. ಇದು ಬಾದಾಮಿಯ ಮಧ್ಯದಲ್ಲಿರುವ ಸುಂದರವಾದ ಕೆರೆ. ಮರಳುಗಲ್ಲು ಬೆಟ್ಟಗಳ ಪ್ರತಿಬಿಂಬ ಇದರಲ್ಲಿ ದಾಖಲಾಗುತ್ತದೆ. ಕೆರೆಯ ನೀರಿಗೆ ಆತ್ಮೀಯ ಹಾಗೂ ಔಷಧೀಯ ಮಹತ್ವವಿದೆ ಎಂದು ಹೇಳಲಾಗುತ್ತದೆ. ಕೆರೆಯ ತಟದಲ್ಲೇ ಭೂತಾನಾಥ ದೇವಾಲಯಗಳಿವೆ. ಇವು ನೀರಿನ ಮೇಲನ ತೇಲುವ ದೇವಾಲಯಗಳಂತೆ ಕಾಣುತ್ತವೆ. ಏಳನೇ ಶತಮಾನದಲ್ಲಿ ನಿರ್ಮಿತವಾದ ಈ ಮಂದಿರಗಳು ಸಾಯಂಕಾಲದ ಸೂರ್ಯಾಸ್ತದಲ್ಲಿ ಅನನ್ಯವಾಗಿ ಕಂಗೊಳಿಸುತ್ತವೆ. ಅಗಸ್ತ್ಯ ಕೆರೆಯ ಸಮೀಪ ಬೆಟ್ಟದ ಮೇಲೆ ಬಾದಾಮಿ ಕೋಟೆಯಿದೆ. ಕಲ್ಲಿನ ನಡುವೆ ಇರುವ ದಾರಿಯಿಂದ ಏರಿ ಕೋಟೆಗೆ ಸೇರುತ್ತಾರೆ. ಅಲ್ಲಿ ನಿಂತಾಗ ಬಾದಾಮಿಯ ಸಂಪೂರ್ಣ ದೃಶ್ಯವನ್ನು ಮೇಲಿನಿಂದ ಕಾಣಬಹುದು. ಕೋಟೆಯೊಳಗೆ ಇದ್ದ ಗೋಪುರಗಳು, ಗೋಡೆಗಳು ಚಾಲುಕ್ಯರ ಯುದ್ಧಶಕ್ತಿಗೆ ಸಾಕ್ಷಿ. ಬಾದಾಮಿ ಹಳೆಯ ಶಿಲಾಶಾಸನಗಳಿಗೂ ಪ್ರಸಿದ್ಧ. ಇಲ್ಲಿನ ರಾವಣಫಡಿ ಗುಹೆಯಲ್ಲಿರುವ ಶಾಸನವು ಚಾಲುಕ್ಯರ ಸಂಸ್ಕೃತಿ, ಧರ್ಮ ಹಾಗೂ ಆಡಳಿತದ ಬಗ್ಗೆ ಮುಖ್ಯ ಮಾಹಿತಿಗಳನ್ನು ನೀಡುತ್ತದೆ. ಬಾದಾಮಿ ಈಗ ಪುರಾತತ್ವ ಮಹತ್ವ ಹೊಂದಿದ ಪ್ರದೇಶವಾಗಿ ಗುರುತಿಸಲ್ಪಟ್ಟಿದ್ದು, ಪುರಾತತ್ವ ಇಲಾಖೆ ಆ ಪ್ರದೇಶವನ್ನು ರಕ್ಷಿಸಿ ಸಂರಕ್ಷಿಸುತ್ತಿದೆ. ಕೋಟೆ, ಗುಹೆ, ದೇವಾಲಯಗಳ ಸೌಂದರ್ಯ ಹಾಳಾಗದಂತೆ ಬೆಳಕು ವ್ಯವಸ್ಥೆ, ರಸ್ತೆ ಸೌಲಭ್ಯಗಳನ್ನು ಸುಧಾರಿಸಲಾಗಿದೆ.
ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು, ವಿದ್ಯಾರ್ಥಿಗಳು, ಪುರಾತತ್ವ ಸಂಶೋಧಕರು ಇಲ್ಲಿಗೆ ಭೇಟಿ ಕೊಡುತ್ತಾರೆ. ರಾಕ್ ಕ್ಲೈಂಬಿಂಗ್, ಟ್ರೆಕ್ಕಿಂಗ್, ಫೋಟೋಗ್ರಫಿ ಪ್ರಿಯರಿಗೂ ಇದು ಪರಿಪೂರ್ಣ ಸ್ಥಳ. ಬಾದಾಮಿ ಕೇವಲ ಪ್ರವಾಸಿ ಸ್ಥಳವಲ್ಲ, ನಮ್ಮ ಪೂರ್ವಜರ ಜ್ಞಾನ, ಕಲೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಪರಂಪರೆ. ಒಂದು ಸಾವಿರ ನಾನ್ನೂರ ವರ್ಷಗಳ ಹಿಂದೆ ನಮ್ಮ ದೇಶದ ಜನರು ಜಗತ್ತು ಮೆಚ್ಚುವ ಅದ್ಭುತಗಳನ್ನು ರಚಿಸಿದ್ದಾರೆ ಎಂಬುದಕ್ಕೆ ಜೀವಂತ ಸಾಕ್ಷಿ. ಆದ್ದರಿಂದ ನಿಮ್ಮ ಕುಟುಂಬ, ಸ್ನೇಹಿತರು ಅಥವಾ ವಿದ್ಯಾರ್ಥಿಗಳೊಂದಿಗೆ ಭೇಟಿ ನೀಡಬೇಕಾದ ಅತ್ಯುತ್ತಮ ಐತಿಹಾಸಿಕ ಸ್ಥಳಗಳಲ್ಲಿ ಬಾದಾಮಿ ಒಂದು. ಇಗೋ, ನಮ್ಮ ಬಾದಾಮಿ ಪ್ರವಾಸ ಇಲ್ಲಿ ಅಂತ್ಯಗೊಳ್ಳುತ್ತದೆ. ಈ ವಿಡಿಯೋವನ್ನು ನಲ್ಲಿ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂತಹ ಇನ್ನಷ್ಟು ಪ್ರವಾಸ, ಅಧ್ಯಯನ ಮತ್ತು ಜ್ಞಾನ ತುಂಬಿದ ವಿಡಿಯೋಗಳಿಗಾಗಿ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಯಾವ ಐತಿಹಾಸಿಕ ಸ್ಥಳವನ್ನು ನಮ್ಮ ಮೂಲಕ ನೋಡಲು ಬಯಸುತ್ತೀರಿ ಎಂದು ಕಾಮೆಂಟಿನಲ್ಲಿ ತಿಳಿಸಿ. ಮುಂದಿನ ಅದ್ಭುತ ಯಾನದಲ್ಲಿ ಮತ್ತೆ ಭೇಟಿ ಮಾಡೋಣ.